ಎಷ್ಟೋ ವರ್ಷಗಳ ತಪಸ್ಸು, ಸಾವಿರಾರು ಜನರ ಕಸರತ್ತು, ಅಭಿಮಾನಿಗಳ ಸಪೋರ್ಟು, ಕಾಟೇರಾಗೆ ನೂರು ದಿನಗಳ ಸಂಭ್ರಮ. ಕೇಕ್ ಮೇಲೆ ಕಾಟೇರಾದು ಒಂದು ಪೋಸ್ಟರ್ ಮಾಡಿಸಿದ್ದಾರೆ, ಅದರಲ್ಲಿ ದರ್ಶನ್ ಅವರು ಕಾಣಿಸ್ಕೊಂಡಿದ್ದಾರೆ. ಕಂಗ್ರ್ಯಾಚುಲೇಷನ್ ಕಾಟೇರ ಟೀಮ್ ಅಂತ. ಯಾರು ಕೇಕ್ ತಂದ್ರೋ, ಯಾರು ಮಾಡಿಸಿದ್ರೋ, ಯಾರು ಸೆಲೆಬ್ರೇಟ್ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ, ಬಟ್ ಇಷ್ಟು ಜನ ಸೇರ್ಕೊಂಡಿದ್ದಾರೆ, ಎಂಟೈರ್ ಕಾಟೇರ ಟೀಮ್. ಅದನ್ನು ನೀವು ನೋಡ್ತಾ ಇದ್ದೀರಾ. ಹೌದು, ಎಲ್ಲರೂ ಯೋಚನೆ ಮಾಡ್ತಾ ಇರ್ಬೋದು ಎಲ್ಲೋದ್ರಪ್ಪ ದರ್ಶನ್ ಅವರು ಅಂತ. ಎಲ್ಲರಿಗೂ ಗೊತ್ತಿರೋ ಹಾಗೆ ಪಾಪ ಕೈ ನೋವು ಮಾಡ್ಕೊಂಡಿದ್ದಾರೆ, ಆಪ್ರೇಷನ್ ಆಗಿದೆ, ರೆಸ್ಟಲ್ಲಿ ಇರ್ಬೋದು ಬಹುಶಃ, ಅದಕ್ಕೆ ಈ ಜಾಗದಲ್ಲಿ ಇಲ್ಲ, ಇಲ್ಲ ಅಂದಿದ್ರೆ ಇರ್ತಿದ್ರೋ ಏನೋ ಗೊತ್ತಿಲ್ಲ. ಎನಿವೇ ಫ್ರೆಂಡ್ಸ್, ಬೇಗ ಹುಷಾರಾಗಲಿ ಅಂತ ನಾವೆಲ್ಲರೂ ಹಾರೈಸೋಣ. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all.